Guys, welcome to Swamy Jobs Update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನು, ಬಸ್ ಕ್ಯಾಪ್ಟನ್ ಕೆಲಸಕ್ಕೆ ಹುಡುಗರುಗಳು ಬೇಕಾಗಿದ್ದಾರೆ. ಈ ಬಸ್ ಕ್ಯಾಪ್ಟನ್ ಕೆಲಸ ಏನಪ್ಪ ಅಂತಂದರೆ, ಈ ಕ್ಲೀನರ್ ಟೈಪು, ಬಟ್ ಕ್ಲೀನರ್ ಅಲ್ಲ, ಬಸ್ ಕ್ಯಾಪ್ಟನ್ ಅಂದರೆ ಈ ಬೆಂಗಳೂರಿಂದ ತಮಿಳ್ನಾಡು, ಆಂಧ್ರಗಳಿಗೆ ಪ್ಯಾಸೆಂಜರ್ಗಳು ಟ್ರಾವೆಲ್ ಮಾಡ್ತಾರೆ. ಸೊ ಅಲ್ಲಿ ನೀವು ಆ ಪ್ಯಾಸೆಂಜರ್ದು ಸೀಟ್ ನಂಬರ್ನ ಹುಡುಕಿ ನೀವು ಅವ್ರಿಗೆ ಆ ಸೀಟ್ ಹತ್ರ ನೀವು ಕರ್ಕೊಂಡೋಗಿ ಕೂರಿಸ್ಬೇಕು. ಮತ್ತು ನೀವು ಅವ್ರದ್ದು ಪ್ಲೇಸ್ ಬಂದಾಗ, ಅವ್ರ ಲೊಕೇಶನ್ಗಳು ಬಂದಾಗ ನೀವು ಅವ್ರಿಗೆ ಗೈಡ್ ಮಾಡಿ, ಸರ್ ನಿಮ್ಮ ನೆಕ್ಸ್ಟು ನಿಮ್ಮ ಲೊಕೇಶನು ನಿಮ್ಮ ಸ್ಟಾಪ್ ಬಂದಿದೆ ಅಂದ್ಬಿಟ್ಟು ಅವ್ರಿಗೆ ನೀವು ಹೇಳಿ ಆ ಸ್ಟಾಪಲ್ಲಿ ಇಳಿಸ್ಬೇಕು. ಮತ್ತು ಪ್ಯಾಸೆಂಜರ್ ಹತ್ತಬೇಕಾದ್ರೆ ಅವ್ರ ಸೀಟ್ ನಂಬರ್ನ ತೋರಿಸ್ಬೇಕು. ಅವ್ರವ್ರ ಸ್ಟಾಪ್ಗಳು ಬಂದಾಗ ನೀವು ಅವ್ರಿಗೆ ನೆಕ್ಸ್ಟು ನಿಮ್ಮ ಸ್ಟಾಪ್ ಇದೆ ಸರ್ ಅಂದ್ಬಿಟ್ಟು ಅವ್ರಿಗೆ ಗೈಡ್ ಮಾಡಬೇಕು. ಸೊ ಇಲ್ಲಿ ಗೈಡ್ ಮಾಡೋ ಕೆಲಸ ಇರುತ್ತೆ. ಬಟ್ ಇದು ನಿಮ್ಗೆ ಅರ್ಥ ಆಗಲಿ ಅಂದ್ಬಿಟ್ಟು ಕ್ಲೀನರ್ ಅಂತ ಹೇಳಿದೆ, ಬಟ್ ಇದು ಕ್ಲೀನರ್ ಕೆಲಸ ಅಲ್ಲ, ಬಸ್ ಕ್ಯಾಪ್ಟನ್ ಅಂತ ಹೇಳ್ತಾರೆ ಇವ್ರಿಗೆ. ಇದಕ್ಕೆ ಈ ಒಂದು ಕೆಲಸಕ್ಕೆ ಸಂಬಳ ಬಂದು 16,000ರಿಂದ 18,000 ಸಂಬಳ ಇರುತ್ತೆ. 16,000ರಿಂದ 18,000ವರೆಗೂ ಸಂಬಳ ಇರುತ್ತೆ. ಪ್ಲಸ್ ನಿಮ್ಗೆ ಇಲ್ಲಿ ಇನ್ಸೆಂಟಿವ್ ಕೂಡ ಇರುತ್ತೆ. ಇದು ಲೊಕೇಶನ್ ಬಂದು, ಈ ಜಾಬ್ ಇರೋದು ಬಂದು ಬೆಂಗಳೂರಿನ ಮಡಿವಾಳದಲ್ಲಿ, ಬೆಂಗಳೂರಿನ Madivala ಈ ಲೊಕೇಶನಲ್ಲಿ ಈ ಒಂದು ಜಾಬ್ ಇರೋದು. ಇದಕ್ಕೆ ಬರುವಂಥವ್ರು ಹುಡುಗರುಗಳಿಗೆ ಕ್ವಾಲಿಫಿಕೇಷನ್ ಬಂದು ಸೆಕೆಂಡ್ PUC pass ಆಗಿರಬೇಕು. ಸೆಕೆಂಡ್ PUC pass ಆಗಿರೋವಂಥವ್ರನ್ನ ಕೇಳಿದ್ದಾರೆ. ಇದು ಬಂದು ನೈಟು ಕೆಲಸ ಇರೋದು, ನೈಟ್ ಶಿಫ್ಟ್. ನಿಮಗೆ ರೆಗ್ಯುಲರಾಗಿ ನೈಟ್ ಶಿಫ್ಟೇ ಕೆಲಸ ಇರುತ್ತೆ. ನಿಮಗೆ ಇಲ್ಲಿ ನೈಟ್ ಶಿಫ್ಟ್ ಇದ್ದಾಗ ನಿಮಗೆ ಫುಡ್ ಕೊಡ್ತಾರೆ. ನೈಟ್ ಶಿಫ್ಟ್ ಇದ್ದಾಗ ಫುಡ್ ಇರುತ್ತೆ, ರೂಮ್ ಕೊಡೋದಿಲ್ಲ, ರೂಮ್ ಇರೋದಿಲ್ಲ, ಫುಡ್ ಮಾತ್ರ ನಿಮಗೆ ಕಂಪ್ನಿ ಕಡೆಯಿಂದ ಕೊಡ್ತಾರೆ. ಈ ಕೆಲಸಕ್ಕೆ ಬರುವಂಥ ಹುಡುಗರುಗಳಿಗೆ ಏಜ್ ಬಂದು 32 ವರ್ಷದ ಒಳಗಡೆ ಇರುವಂಥವ್ರನ್ನ ಇವರು ಕೆಲಸಕ್ಕೆ ಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಇನ್ನೊಂದು, ಈ ಕೆಲಸಕ್ಕೆ ಬರುವಂಥವ್ರಿಗೆ ಇಂಗ್ಲೀಷು ಮತ್ತು ತೆಲುಗು, ತಮಿಳು, ಇಲ್ಲ ಅಂದರೆ ಇಂಗ್ಲೀಷು ತೆಲುಗು, ಇಂಗ್ಲೀಷು ತಮಿಳು, ಈ ರೀತಿ ಆ ಎರಡು ಲ್ಯಾಂಗ್ವೇಜ್ ನಿಮಗೆ ಕಂಪಲ್ಸರಿ ಗೊತ್ತಿರಬೇಕು. ತೆಲುಗು ಜೊತೆಗೆ ಇಂಗ್ಲೀಷು, ತಮಿಳ್ ಜೊತೆಗೆ ಇಂಗ್ಲೀಷು, ಈ ರೀತಿ ನಿಮ್ಗೆ ಎರಡು ಭಾಷೆಗಳು ಗೊತ್ತಿರುವಂಥವ್ರನ್ನ ಇವರು ಕೆಲಸಕ್ಕೆ ತಗೋತಾರೆ. ಸೊ ಇಲ್ಲಿ ನಿಮಗೆ ಜಾಬ್ ಹೇಳಿದ್ದೀನಿ. ಇದು ಪ್ಯಾಸೆಂಜರ್ಗಳಿರ್ತಾರೆ. ಬೆಂಗಳೂರಿನ ಮಡಿವಾಳದಿಂದ ನಿಮಗೆ ಪ್ಯಾಸೆಂಜರ್ಗಳು ತಮಿಳ್ನಾಡು, ಆಂಧ್ರಾಗೆ ಹೊರಟ್ರೆ ನೀವು ಅಲ್ಲಿ ಬಂದು ಆ ಬಸ್ ಹತ್ರ ಯಾರು ಪ್ಯಾಸೆಂಜರ್ ಬರ್ತಾರೆ, ಆ ಬಂದಂಥವ್ರಿಗೆ ನೀವು ಸೀಟ್ ನಂಬರ್ನ ನೋಡಿ ಅವ್ರಿಗೆ ಆ ಸೀಟ್ ಹತ್ರ ಕರ್ಕೊಂಡೋಗಿ ಅವ್ರನ್ನ ಕೂರಿಸ್ಬೇಕು. ಮತ್ತು ನೀವು ಜೊತೆಯಲ್ಲೇ ಆ ಬಸ್ ಜೊತೆಯಲ್ಲೇ ನೀವು ನೈಟು ಟ್ರಾವೆಲ್ ಮಾಡ್ತೀರಾ. ಅವ್ರ ಪ್ಯಾಸೆಂಜರ್ಗಳು ಸ್ಟಾಪ್ಗಳು ಬಂದಾಗ, ಅವರವರ ಲೊಕೇಶನ್ಗಳು ಬಂದಾಗ, ಸರ್ ನೆಕ್ಸ್ಟು ನಿಮ್ಮ ಸ್ಟಾಪ್ ಇದೆ ಮ್ಯಾಮ್, ಸರ್ ನೆಕ್ಸ್ಟ್ ನೀವು ಇಳ್ಕೋಬೇಕು ಅಂತ ನೀವು ಅವ್ರಿಗೆ ಗೈಡ್ ಮಾಡಬೇಕು. ಸೊ ಇದು ನಿಮ್ಮಲ್ಲಿ ಕೆಲಸ ಆಗಿರುತ್ತೆ. ಸೊ ಟೈಮಿಂಗ್ಸ್ ಬಂದು ಇದು ನೈಟ್ ಶಿಫ್ಟ್ ಆಗಿರುತ್ತೆ. ಟೈಮಿಂಗ್ಸ್ ಬಂದು ಮಾರ್ನಿಂಗ್ ನೈಟು ನೀವು 8 ಗಂಟೆಗೆ ಲಾಗಿನ್ ಆಗಬೇಕು. ನೈಟ್ 8 ಗಂಟೆಗೆ ಲಾಗಿನ್ ಆಯಿತು ಅಂದರೆ ನೀವು ನೈಟೆಲ್ಲ ನೀವು ಬಸ್ ಜೊತೆಯಲ್ಲೇ ಇರಬೇಕಾಗಿರುತ್ತೆ. ಸೊ ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ನು. ನಿಮ್ಗೆ ಇಲ್ಲಿ ಇನ್ನೇನಾದ್ರೂ ಗೊತ್ತಾಗಿಲ್ಲ, ಏನಾದರೂ ಡೌಟ್ಗಳಿದ್ರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಅವ್ರಿಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಏನಾದ್ರೂ ಡೌಟ್ಸ್ ಕ್ಲಿಯರ್ ತಿಳ್ಕೊಂಡು ಈ ಒಂದು ಜಾಬ್ಗೆ ನೀವು ಜಾಯಿನ್ ಆಗ್ಬೋದು. ಸ್ಯಾಲ್ರಿ ಬಂದು 18,000 ಸಂಬಳ ಇರುತ್ತೆ. ಇದು ಬಂದು Free Joining. ಇದು ಯಾವ ಥರದ್ದು ಜಾಯ್ನಿಂಗು ಫೀಸ್ ಇರೋದಿಲ್ಲ, ಇದು ಫ್ರೀ ಜಾಬ್ ಆಗಿರುತ್ತೆ, Free Joining. ಸೊ ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರೋವಂಥವ್ರು ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ನೀವೇ ಎಂಕ್ವೈರಿ ಮಾಡಿ ಒಂದು ಜಾಬ್ಗೆ ನೀವು ಜಾಯ್ನ್ ಆಗಿ. ಸೊ ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಹುಡುಗರುಗಳು ಜಾಬ್ ಸರ್ಚ್ ಮಾಡ್ತಾ ಇರೋವಂಥವ್ರು ಇದ್ದರೆ ಅಂಥವ್ರಿಗೆ ಒಂದು ವೀಡಿಯೋನ ಶೇರ್ ಮಾಡಿ, ಅಟ್ಲೀಸ್ಟ್ ಅವ್ರಿಗಾದ್ರೂ ಒಂದು ಜಾಬ್ ಸಿಕ್ತಂಗೆ ಆಗುತ್ತೆ. ಸೊ ಇದಾಗಿತ್ತು ಈ ಒಂದು ಜಾಬ್ ಇನ್ಫಾರ್ಮೇಷನು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ಈ ಚಾನಲಲ್ಲಿ ನಾನು ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ಗಳನ್ನ ನಾನು ಕೊಡ್ತಾ ಇರ್ತೀನಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ thank you.